ಸರ್, ಚುಕ್ಕೆ ಗುರುತಿನ ಪ್ರಶ್ನೆ 443ನ್ನು ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಲ್ಲಿ ಅರವಿಂದ್ ಕುಮಾರ್ ಅರಳಿಯವರ ಪರವಾಗಿ ಕೇಳುತ್ತೇನೆ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸರ್, ಉತ್ತರ ಒದಗಿಸಿದ್ದಾರೆ. ಈ ನಮ್ಮ ಅರವಿಂದ್ ಕುಮಾರ್ ಅರಳಿ ಕಳೆದ 4 ವರ್ಷದಿಂದ ಸತತವಾಗಿ ಪ್ರತಿ ಸೆಷನ್ನಲ್ಲಿ ಕ್ವಶನ್ ಕೇಳ್ತಾ ಇದ್ದಾರೆ. ಹೋದ ಸಾರಿ ನಮ್ಮ ಸುರೇಶ್ ಕುಮಾರ್ ಅವ್ರ ಮಂತ್ರಿಗಳಿದ್ದಾಗ ಒಂದು ಆನ್ಸರ್ ಕೊಟ್ಟಿದ್ದರು. 590 ಪ್ರಾಥಮಿಕ ಶಾಲೆ ಇದೆ, 219 ಪ್ರೌಢಶಾಲೆ ಇದೆ, ಒಟ್ಟು 806 ಶಾಲೆ ಇದೆ ಬೀದರ್ನಲ್ಲಿ ಅಂತ. ಅದರಲ್ಲಿ 105 ಪ್ರಾಥಮಿಕ ಶಾಲೆ, 22 ಪ್ರೌಢಶಾಲೆಗೆ ಏನು ಮೂಲಭೂತ ಸೌಲಭ್ಯ ಇಲ್ಲ ಅಂತ ಅವರೇ ಹೇಳಿದರು. ಆಮೇಲೆ ಅಲ್ಲಿ ತಗಡಿನಲ್ಲಿ ಕೂಡ 3 ಶಾಲೆ ನಡೀತಾ ಇದೆ ಸಭಾಪತಿಗಳೇ, ರೇಖೆಗಳು ಹಾಕ್ಕೊಂಡು ತಗಡಿಂದು ಕೂಡ 3 ನಡೀತಾ ಇದೆ ಅಂತ ಆವತ್ತು ಅವ್ರು ಉತ್ತರ ಕೊಟ್ಟಿದ್ದರು. ಅದು ಕೊಟ್ಟಾಗ ನಮ್ಮ ಅರಳಿ ಸ್ವಲ್ಪ ಗಲಾಟೆ ಜಾಸ್ತಿ ಮಾಡಿದ್ದ. ಸುರೇಶ್ ಕುಮಾರ್ ಅವರು ಪಾಪ ತಕ್ಷಣ ಬೀದರ್ಗೆ ಹೋಗಿ ಅಲ್ಲೆಲ್ಲ ನೋಡಿ ಅವ್ರಿಗೆಲ್ಲ ಇದನ್ನು ಸರಿ ಮಾಡಿಕೊಡ್ತೀನಿ ಅಂತೇಳಿ ಬಂದಿದ್ದರು. ಆದರೆ ತಿರ್ಗಾ ಈಗಲೂ ಆ ಪರಿಸ್ಥಿತಿ ಹಾಗೇ ಇದೆ. ಈ ಅಧಿಕಾರಿಗಳು ಯಾವ ಥರ ಪರ್ಮಿಷನ್ ಕೊಡ್ತಾರೆ ಇವ್ರಿಗೆ? ಒಂದೇನಾದರೂ ಇವ್ರಿಗೆ ಮಾನದಂಡ ಇಲ್ವಾ? ಒಂದು ಶಾಲೆಗೆ ಪರ್ಮಿಷನ್ ಕೊಡಬೇಕಾದ್ರೆ ಏನೇನು ಇರಬೇಕು ಮೂಲಭೂತ ಸೌಕರ್ಯ? ಕುಡಿಯೋ ನೀರು ಇಲ್ಲ, ತಗಡಿನ ರೇಕ್ ಮೇಲೆ ನೀವು ಶಾಲೆ ನಡೆಸ್ತೀರಿ, ಇಂಥ ಅದಕ್ಕೆಲ್ಲ ಪರವಾನಗಿ ಕೊಟ್ಕೊಂಡು ಒಬ್ಬ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಳಲ್ಲ ಯಾಕಿಷ್ಟು? ಆಮೇಲೆ ಮೊದಲೇ ಉತ್ತರ ಕರ್ನಾಟಕದಲ್ಲಿ ಸಭಾಪತಿಗಳೇ, ಹೈದರಾಬಾದ್ ಕರ್ನಾಟಕದಲ್ಲಿ ಬೀದರು, ಗುಲ್ಬರ್ಗ, ಯಾದಗಿರಿ ಎಲ್ಲ ಶೈಕ್ಷಣಿಕವಾಗಿ, ಔದ್ಯಮಿಕವಾಗಿ ಪ್ರತಿಯೊಂದರಲ್ಲಿನೂ ಅವ್ರಿಗೆ ತೊಂದರೆನೇ. ಆ ಬೀದರ್ನಲ್ಲಿರೋ ಶಾಲೆಗೆ ಅವ್ರು 4 ವರ್ಷದಿಂದ ಕೇಳ್ಕೊಳ್ತಾ ಇದ್ದಾನೆ, ಆ ಶಾಲೆಗಳ ಮಾನ್ಯತೆನ ರದ್ದು ಮಾಡಿ ತಿರ್ಗಾ ಪರವಾನಗಿ ಕೊಟ್ಟಿದ್ದೀರಿ. ಯಾಕೆ ಇಷ್ಟು ಅಸಡ್ಡೆ ನಿಮಗೆ? ನೀವು ಅಧಿಕಾರಿಗಳ ಮೇಲೂ ಕ್ರಮ ತಗೊಳ್ಳಲ್ಲ. ಏನು ಮಕ್ಕಳು ಓದೋದು ಬೇಡವಾ, ಅಥವಾ ಅವ್ರಿಗೆ ಮೂಲಭೂತ ಸೌಕರ್ಯ ಬೇಡವಾ? ಇದಕ್ಕೆ ಮಂತ್ರಿಗಳು ಹೇಳಿ ಸರ್, ನಾನು ಕೇಳ್ತೀನಿ.
ಮಾನ್ಯ ಅಧ್ಯಕ್ಷರೇ, ಇದು ಸಾಕಷ್ಟು ಮಾನ್ಯ ಅಧ್ಯಕ್ಷರೇ, ಸಾಕಷ್ಟು ಶಾಲೆಗಳು ನಮ್ಮ ನಾನು ಸಚಿವನಾಗಿ ವಹಿಸ್ಕೊಳ್ಳೋಕ್ಕಿಂತ ಮುಂಚೆನೆ ಸಾಕಷ್ಟು ಇಂಥ ಸಮಸ್ಯೆಗಳು ಇರ್ತಕ್ಕಂಥದ್ದು ಸಾಕಷ್ಟು ಇದೆ. ಮಾನ್ಯ ಸದಸ್ಯರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗ ನಾವು ಅಧಿಕಾರಕ್ಕೆ ತಗೊಂಡ್ಮೇಲೂ ಕೂಡ ಎಲ್ಲರಿಗೂ ಕೂಡ ನೋಟಿಸ್ ಕೊಟ್ಟರೂ ಕೂಡ ಒಂದು ವರ್ಷ, ನಾನು ಹೇಳೋದು ಒಂದು ವರ್ಷ ನಿಮಗೆ ಮಾನ್ಯತೆ ಕ್ಯಾನ್ಸಲ್ ಮಾಡ್ತೀವಿ ಅಂದ್ರೂ ಕೂಡ ಒಂದು ಉದಾರತೆಯನ್ನು ತೋರಿಸಿ ನಿಮ್ಮ ನಾವು ಟೈಮ್ ಕೊಟ್ವಿ, ಅವರಿಗೆ ಟೈಮ್ ಬಾಂಡ್ ಕೊಟ್ಟು ಇದನ್ನೆಲ್ಲ ಸರಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಅದನ್ನು ಮಿಸ್ಯೂಸ್ ಮಾಡ್ಕೋತಾರೆ. ಪ್ರೈವೇಟ್ ಶಾಲೆಗಳು ಅಂತ ಹೇಳಿ ಜಾಸ್ತಿ ಫೀಸ್ ತಗೊಂಡು ಮಕ್ಕಳ ಮೇಲೆ ಹೊರೆ ಹಾಕಿ ಅಲ್ಲಿ ಮೂಲಭೂತ ಸೌಕರ್ಯ ಕೊಡಲಿಲ್ಲ ಅಂದರೆ, ಇದು ಮುಂಚೆ ಕೊಟ್ಟಿರೋದು. ನಾವು ಬಂದಮೇಲೆ ಯಾವುದೇ ಕಾರಣಕ್ಕೂ ನಾವು ಏನು ರೂಲ್ಸ್ ಪ್ರಕಾರ ಇದೆ, ಆಮೇಲೆ ಆನ್ಲೈನ್ ಮಾಡಿಬಿಟ್ಟಿದ್ದೀವಿ ಯಾವಾಗೆಲ್ಲ, ಯಾವುದೇ ಥರದೆಲ್ಲ. ಮುಂಚೆ ಯಾವುದೋ ಅಧಿಕಾರಿಗೆ ಹೋಗಿ ಏನೋ ಒಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು ನನಗೆ ಅದೆಲ್ಲ ಗೊತ್ತಿಲ್ಲ ನನಗೆ.
ಆದರೆ ಈಗ ಆನ್ಲೈನಲ್ಲಿ ಹಾಕಬೇಕು. ಆನ್ಲೈನಲ್ಲಿ ಅವ್ರದ್ದು ಏನೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ ಅದ್ರ ಕಂಪ್ಲೈ ಆಯಿತು ಅಂದರೆ 100% ಅವರಿಗೆ ನಾವು ಕೊಡ್ತೀವಿ. ಯಾವುದೇ ಥರದ ತೊಂದರೆ ಆಗೋದಿಲ್ಲ. ಆನ್ಲೈನ್ ಅಷ್ಟೇ, ಆನ್ಲೈನಲ್ಲಿ ಎಲ್ಲ ಅಪ್ರೂವಲ್ ಆಗೋಗ್ಬಿಡುತ್ತೆ. ಯಾರು ಅಧಿಕಾರಿಗಳು ಅವ್ರಿಗೆ ತೊಂದರೆ ಕೊಡೋದಿಲ್ಲ. ಆದರೆ ಹಳೆ ಶಾಲೆಗಳು ಏನಿದ್ದಾವೆ, ಮಕ್ಕಳು ಇದ್ದಾರೆ ಈಗಾಗಲೇ. ನಾನು ಅದನ್ನು ಬಿಟ್ಟು ಒಂದೇ ಸತಿಗೆ ಕ್ಲೋಸ್ ಮಾಡಿಬಿಟ್ರೆ ಕಷ್ಟ ಆಗ್ತದೆ. ಸಮಯ ಕೊಟ್ಟಿದ್ದೀವಿ. ಒಂದು ಎರಡು ವಿಚಾರದಲ್ಲಿ ನಾವು ಸ್ವಲ್ಪ ನನ್ನ ಕಡೆಯಿಂದ ನಾನೇನು ಮಾಡೋದಕ್ಕಾಗೋದಿಲ್ಲ. ಯಾವುದೋ ಫೈರ್ ಡಿಪಾರ್ಟ್ಮೆಂಟು ಮತ್ತು PWD safety ಡಿಪಾರ್ಟ್ಮೆಂಟ್ನ ನಾವೇನು ಮಾಡೋಕ್ಕಲ್ಲ. ಇನ್ಫ್ಯಾಕ್ಟ್ ನಾವು ಒಂದು ಹೊಸ ರೂಲ್ಸ್ನು ಕೂಡ ತರ್ತಾ ಇದ್ವಿ. 10 ವರ್ಷಕ್ಕೆ ಒಂದೇ ಸತಿಗೆ ನಮ್ಮ ಕಡೆಯಿಂದ ನಾವು ಕ್ಲಿಯರೆನ್ಸ್ ಕೊಟ್ಬಿಡ್ತೀವಿ. ಪದೇ ಪದೇ ನಮ್ಮ ಇಲಾಖೆಗೂ ಕೂಡ ಬಂದು ಅಲಿಬೇಕು ಅಂತಕ್ಕಂಥದ್ದಿಲ್ಲ. ಯಾಕೆಂದರೆ ಅದು ಬರೀ ಅಲಿತಾ ಕೂತ್ಕೊಂಡ್ರೆ ಶಾಲೆ ಯಾವಾಗ ನಡೆಸ್ತೀರಿ? ಯಾಕೆಂದರೆ ನನಗೆ ಏಡೆಡ್ ಮತ್ತು ಅನ್ಏಡೆಡ್ ಶಾಲೆಗಳ ತೊಂದರೆಗಳು ನನಗೆ ಗೊತ್ತಿದೆ. ಆದರೆ ಇದಾಗಿರೋದನ್ನ ಕಾಲಮಿತಿಯಲ್ಲಿ ನಾವು ಅವಕಾಶವನ್ನು ಕೊಟ್ಟು ಇನ್ನೂ ಸರಿ ಮಾಡ್ಕೊಂಡಿಲ್ಲ ಅಂದರೆ ಕಷ್ಟ ಆಗುತ್ತೆ. ಸೊ that aided ಶಾಲೆಯಲ್ಲಿ ಈ ಥರ ತೊಂದರೆ ಆ ಮಕ್ಕಳಿಗೆ ಮತ್ತು ಟೀಚರ್ಸ್ಗೂ ಕೂಡ ಬೇರೆ ಕಡೆಗೆ ನಿಯೋಜನೆ ಮಾಡೋದಕ್ಕೆ ಮತ್ತು ಟ್ರಾನ್ಸ್ಫರ್ ಮಾಡೋದಕ್ಕೆ ಏಡೆಡ್ ಶಾಲೆಗಳಿಗೆ, ಪ್ರೈವೇಟ್ ಶಾಲೆಗಳಿಗೆ ಮುಂಚೆನೇ ನಾವು ಈ ಥರ ಮಾಡಿದರೆ ಅಟ್ಲೀಸ್ಟ್ ಅಲ್ಲಿ ಓದ್ತಕ್ಕಂಥ ಮಕ್ಕಳು ನೆಕ್ಸ್ಟ್ ಶೈಕ್ಷಣಿಕ ಒಂದು ಸಂದರ್ಭದಲ್ಲಿ ಅವರು ಬೇರೆ ಶಾಲೆಗೂ ಹೋಗ್ತಕ್ಕಂಥದ್ದು ಅವಕಾಶಗಳು. ಇಲ್ಲಾಂದರೆ ಇದು ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಎಲ್ಲೋ ಒಂದ್ಸತಿ ನಾವು ಇತಿಶ್ರೀ ಹಾಡಿ ಅವರಿಗೆ ಒಂದು ಸ್ಟ್ಯಾಂಡರ್ಡ್ನ ಮೇಂಟೈನ್ ಮಾಡೋದಕ್ಕೆ ಬಿಡಲಿಲ್ಲ ಅಂದರೆ ಶಿಕ್ಷಣದಲ್ಲಿ ಮಾನ್ಯ ಸಚಿವ, ಮಾನ್ಯ ಅಧ್ಯಕ್ಷರೇ, ಮಕ್ಕಳಿಗೆ ಅದು ನಾವು ಶಿಕ್ಷಣ ಕೊಡತಕ್ಕಂಥದ್ದಲ್ಲಿ ತಾರತಮ್ಯ ಆಗ್ತದೆ. ಸ್ವಲ್ಪ ಸ್ಟ್ರಿಕ್ಟಾಗಿ ಮಾಡಬೇಕಾಗುತ್ತೆ ಅನಿವಾರ್ಯವಾಗಿ. ನೀವೇ ಹೇಳ್ತಾ ಇದ್ದೀರಿ ತಗಡು ಶೀಟಲ್ಲಿ ನಾವು ಮಕ್ಕಳನ್ನಲ್ಲಿ ಓದಿಸ್ತಕ್ಕಂಥದ್ದು ಪರ್ಮಿಷನ್ ಮುಂಚೆ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಅದನ್ನು ಅವರಿಗೆ ಟೈಮ್ ಬೌಂಡಲ್ಲಿ ಕೊಟ್ಟು ಟೈಮ್ ಕೊಟ್ಟಿದ್ದೀವಿ, ವಾರ್ನಿಂಗು ಕೊಟ್ಟಿದ್ದೀವಿ, ಹೋಗೆಲ್ಲ ಮಾತಾಡಿದ್ದಾರೆ. ಆದರೆ ಈಗಿಂದ ಸಿಸ್ಟಮ್ ಏನು ಅಂತ ಹೇಳಿದರೆ ಆನ್ಲೈನಲ್ಲೇ ಅವರು ಪರ್ಮಿಷನ್ ತಗೊಳ್ತಕ್ಕಂಥ ವ್ಯವಸ್ಥೆನ ನಾವು ಮಾಡಿದ್ದೀವಿ. ಸುಸಜ್ಜಿತವಾಗಿ ಭಾಳ ಈಸಿಯಾಗೂ ಕೂಡ ಮಾಡಿದ್ದೀವಿ. ಆದರೆ ಅವರು ಮೇನ್ ಸ್ಟ್ರೀಮಿಗೆ ಬರ್ತಕ್ಕಂಥದ್ದು ವ್ಯವಸ್ಥೆಯನ್ನು ಕೊಡಲಿಲ್ಲ ಅಂದರೆ ಸಾರಿ, ಸ್ವಲ್ಪ ಕಷ್ಟ ಆಗ್ತದೆ, ಅದೇನು ಮಾಡೋದಕ್ಕಾಗೋದಿಲ್ಲ.
ಈಗ ಸರ್ವೋಚ್ಚ ನ್ಯಾಯಾಲಯದ ಆದೇಶ ಇದ್ದರೂ ಕೂಡ ಅಧಿಕಾರಿಗಳಿಂದ ಶಾಲೆಗಳಿಗೆ ಪರ್ಮಿಷನ್ ಹೆಂಗೆ ಕೊಡ್ತಾರೆ? ನೀವು ಹಳೆ ಸರ್ಕಾರ ಹೊಸ ಸರ್ಕಾರ ಅಂತೇಳಿ ನುಚ್ಕೊಳಕ್ಕಾಗೋದಿಲ್ಲ. ಸರ್ಕಾರ ಅಂದಮೇಲೆ ಸರ್ಕಾರ, ನಾವಿರಲಿ ಯಾರಿರಲಿ. ಯಾವಾಗ ನೀವು ಮೂಲಭೂತ ಅವ್ರಿಗೆಲ್ಲ ಸೌಲಭ್ಯ ಕೊಡೋದಿಲ್ಲ, ನೀವು ಯಾಕೆ ಆ್ಯಕ್ಷನ್ ತೊಗೊಳ್ಳೋದಿಲ್ಲ? ಅಧಿಕಾರಿಗಳು ಯಾರು ಕೊಟ್ಟರು ಅವ್ರಿಗನ್ನ ನೀವು ಯಾಕೆ ಬಿಸಿ ಮುಟ್ಸೋದಿಲ್ಲ? ಈಗ ನಿಮ್ಮ ಪ್ರಕಾರ 127 ಹೇಳ್ತೀರಿ, ನಮ್ಮ ಪ್ರಕಾರ 209 ಶಾಲೆ ಇದೆ. ತಾವು ದಯವಿಟ್ಟು ಯಾವಾಗಾದರೂ ಒಂದು ಸಾರಿ ಬೀದರ್ಗೆ ಬಂದು ಅಲ್ಲಿರೋ ಶಾಲೆಗಳನ್ನ ಒಂದೆರಡನ್ನ ಇನ್ಸ್ಪೆಕ್ಷನ್ ಮಾಡಿ ಒಂದು ನಿಜಾಂಶ ತಿಳ್ಕೊಂಡು ಇದಕ್ಕೊಂದು ಕಡಿವಾಣ ಆಗಬೇಕು ಅಂತ ನಮ್ಮ ಸರ್ಕಾರನ ಕೇಳ್ಕೊಳ್ಳಿ.
ಮಾನ್ಯ ಅಧ್ಯಕ್ಷ, ಸದಸ್ಯರು ಹೇಳ್ದಂಗೆ ಕೆಲವು ಕಡೆಗೆ ಭೇಟಿ ಮಾಡಿ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಡ್ತೀವಿ. ಬಟ್ ಯಾವುದೇ ಕಾರಣಕ್ಕೂ ನಿರ್ದಾಕ್ಷಿಣ್ಯವಾಗಿ ನಾವು ಆ್ಯಕ್ಷನ್ ತಗೊಳ್ತಕ್ಕಂಥದ್ದು ವ್ಯವಸ್ಥೆನ ನಾವು ಮಾಡ್ತೀವಿ. ಇಂಥ ಶಾಲೆಗಳನ್ನು ನಾವು ಅನಿವಾರ್ಯವಾಗಿ ಒಂದು ಹಂತಕ್ಕೆ ಅದು ತೀರ್ಮಾನ ಆಗ್ತದೆ, ನಾವೇನು ಮಾಡೋದಕ್ಕಾಗೋದಿಲ್ಲ. ಮಕ್ಕಳ ಒಂದು ಹಿತದೃಷ್ಟಿಯಿಂದ, ಶೈಕ್ಷಣಿಕ ಹಿತದೃಷ್ಟಿಯಿಂದ ಈ ತೀರ್ಮಾನಗಳನ್ನು ನಾವು ತಗೊಳ್ತೀವಿ. ಭೇಟಿನೂ ಕೂಡ ನಾವು ಮಾಡ್ತೀನಿ ಅಧ್ಯಕ್ಷ.
ನಿಮ್ಮ ಅಧಿಕಾರಿಗಳು ತಗೊಳ್ತಾ ಇಲ್ಲ ಅಂತ ನಾನು ಹೇಳೋದು, ಪದೇ ಪದೇ ಕೊಡ್ತಾ ಇದ್ದಾರೆ ಅವರು.
ಇಲ್ಲ, ಅಧಿಕಾರಿಗಳು ತಗೊಳ್ತಾರೆ, ನಾನು ತಗೊಳ್ತೀನಿ.
ನಾಲ್ಕು ವರ್ಷದಿಂದ ಕೇಳ್ತಾ ಇದ್ದೀವಿ, ಪ್ರತಿ ಸಾರಿ ಈ ವರ್ಷ ಕೊಡೋದಿಲ್ಲ ಅಂತಾರೆ, ಪ್ರತಿ ವರ್ಷನೂ ಆಗ್ತಾ ಇದೆ.
ವೆಂಕಟೇಶ್ವರ, ಈಗ ಒಂದು ಇತಿಶ್ರೀ ಹಾಡ್ತೀವಿ, ಏನು ತೊಂದರೆ ಇಲ್ಲ.
ಆಯ್ತು.
ಮಾದೇಗೌಡರ ಸಮಯ ಟೈಮ್.